Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಮೂರ್ನಾಲ್ಕು ದಿನದಿಂದ ನಾನು ಯಾವುದೇ ಒಂದು ವ್ಲಾಗನ್ನು ನಾನು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ನಾನು ಹೆಚ್ಚಾಗಿ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಪೂನಾದೊಳಗೆ, ಅವನ್ನ ರಾತ್ರಿ ನಾನು ಸಾಯಂಕಾಲ ಹೊತ್ತು ನಾನು ಎಡಿಟಿಂಗ್ ಮಾಡಿ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಬೆಳಗ್ಗೆ ನಾನು ಸ್ವಲ್ಪ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಏನಾದರೂ ಎಡಿಟಿಂಗ್ ಇತ್ತು ಅಂದ್ರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಇದು ಇವಾಗ ನನಗೆ ಅರ್ಜೆಂಟಾಗಿ ನಾನು ಊರಿಗೆ ಬರಬೇಕಾಯ್ತು. ಒಂದೆರಡು ಫಂಕ್ಷನ್ ಇದ್ದು ಮತ್ತು ಪರ್ಸ್ನಲ್ ಒಂದಿಷ್ಟು ಕೆಲಸನೂ ಇದ್ದು ಅಂತ ಹೇಳಿ ನಾನು ಮತ್ತು ಸಿದ್ದು ದಿಢೀರಂತನ ಊರಿಗೆ ಬಂದ್ವಿ ಅಂತಲೇ ಹೇಳ್ಬೋದು. ಬಟ್ ಪ್ಲ್ಯಾನಿಂಗ್ ಇರಲಿಲ್ಲ ನಾವು ಊರಿಗೆ ಬರಬೇಕು ಅಂತ. ಹೀಗಾಗಿ ನಾನು ಯಾವುದೇ ಅಪ್ಡೇಟ್ ಕೊಡೋಕ್ಕೂ ಆಗಲಿಲ್ಲ ಮತ್ತು ಯಾವುದೇ ವ್ಲಾಗನ್ಯಾಗೂ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಅವನೇನು ಪುಣಾದಾಗ ಶೂಟ್ ಮಾಡ್ಕೊಂಡಿದ್ನಲ್ಲ, ಆ ವ್ಲಾಗನ್ನು ನಾನು ಪೆಂಡಿಂಗ್ ಇಟ್ಟು ಊರಿನ ವ್ಲಾಗ್ಗಳನ್ನ ಶೇರ್ ಮಾಡ್ಕೊಳಕತ್ತೀನಿ ಇವಾಗ. ನಾನು ಮತ್ತು ಸಿದ್ದು ಪೂನಾಯಿಂದ ಮತ್ತು ಅಮ್ಮನ ಊರಿಗೆ ಜರ್ನಿ ಮಾಡಿದ್ವಿ ನೋಡಿರಿ. ಸೊ ಬಂದಿದ್ದು ನಾವು ಅಲ್ಲಿಂದ ಬಿಟ್ಟಿದ್ದು ಸಾಯಂಕಾಲ 7 ಗಂಟೆ ಆಗಿತ್ತು. ಬೆಳಗ್ಗೆ ಬಂದು ಮುಟ್ಟಿದ್ವಿ. ಸ್ವಲ್ಪ ರೆಸ್ಟ್ ಮಾಡಿ ನಮ್ಮ ಅಕ್ಕನ ಮಗಳು ಅಂದರೆ ವಿಶಾಲ, ಸುಮಾರು ಸತಿ ನಾನು ಅವರ ಅಕ್ಕಿನ ವ್ಲಾಗ್ನಾಗೆಲ್ಲ ತೋರ್ಸೀನಿ. ಮತ್ತು ನಮ್ಮ ಫ್ಯಾಮಿಲಿ ಎಲ್ಲ ನೀವು ಆಲ್ಮೋಸ್ಟ್ ನನ್ನ ರೆಗ್ಯುಲರ್ ವ್ಯೂವರ್ಸ ನೋಡಿರಿ. ಸೊ ಅವ್ರ ಮನೆಗೆ ಒಂದು ಫಂಕ್ಷನ್ ಇತ್ತು. ಸೊ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅವ್ರ ಮನೆಗೆ ಹೊರಟಿದ್ವಿ. ಪೂನಾಯಿಂದ ಹುಬ್ಳಿಗೆ ಬಂದು ಹುಬ್ಳಿಯಿಂದ ಅವರ ಊರಿಗೆ ಹೋದ್ವಿ. ಇನ್ನು ಅವ್ರ ಊರು ಬಂದು ಶಿರಸಿ ಹತ್ರ ಅಟಣಗಿ ಅಂತ. ಸೊ ಅಲ್ಲೊಂದು ಫಂಕ್ಷನ್ ಇತ್ತು. ಹೀಗಾಗಿ ನಾವೆಲ್ಲರೂ ಸೇರಿಕೊಂಡು ಫ್ರೆಶ್ ಆಗಿ ರೆಡಿಯಾಗಿ ಹೊರಟಿದ್ವಿ. ಮತ್ತು ಇನ್ನು ಅಲ್ಲಿ ಹೋದ್ಮೇಲೆ ಫಂಕ್ಷನ್ ಅಂದರೆ ಎಲ್ಲ ರಿಲೇಷನ್ಸು ಬಂದಿರ್ತಾರೆ. ಸೊ ನಾನು ಭಾಳ ದಿನಕ್ಕೆ ಒಂದು ಸತಿ ಹೋಗಿರ್ತೀನಲ್ಲ, ಸೊ ಹೀಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಎಲ್ಲರೂ ಮಾತಾಡ್ಸೋದು ಮತ್ತು ಎಲ್ಲರೂ ಸಿಕ್ಕಿರ್ತಾರಲ್ಲ, ಹೀಗಾಗಿ ಫಂಕ್ಷನ್ ಒಳಗೆ ಯಾವುದೇ ಒಂದು ಫಂಕ್ಷನ್ ಇದ್ದರೂ ನಾವು ಹೆಣ್ಮಕ್ಳು ನಮ್ಮ ಇದ್ರೊಳಗೆ ನಾವು ಬ್ಯುಸಿ ಆಗಿಬಿಡ್ತೀವಿ. ಸೊ ಕೆಲವೊಬ್ಬರು ಅವಾಗವಾಗ ನಾವು ಭೇಟಿ ಆಗ್ತೀವಿ, ಇನ್ನಷ್ಟು ರಿಲೇಷನ್ಸು ಯಾವಾಗಾದ್ರೂ ನಾವು ಭೇಟಿ ಆಗಿರ್ತೀವಲ್ಲ. ಸೊ ಹೀಗಾಗಿ ನಂಗೆ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ನನಗೆ ವಿಡಿಯೋ ಶೂಟ್ ಮಾಡ್ಕೊಡೋಕೆ ಯಾರೂ ಅಲ್ಲಿ ಫ್ರೀನೂ ಇರಲಿಲ್ಲ. ಸೊ ಹೀಗಾಗಿ ನನಗೆ ಟೈಮ್ ಸಿಕ್ಕಾಗ ಸ್ವಲ್ಪ ಮೇಲೆ ಕೆಳಗಡೆ ಅದು ಹೋದಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ಗಳನ್ನು ಶೇರ್ ಮಾಡ್ಕೊಂಡಿನಿ. ಮತ್ತು ಹಿಂದಿನ ವರ್ಷದ, ಹೋದ ವರ್ಷದ ವ್ಲಾಗ್ನಾಗೆಲ್ಲ ನಾನು ಇವರ ಮನೆದು ಗೃಹ ಪ್ರವೇಶ ಮತ್ತು ಗೃಹ ಪ್ರವೇಶದ ಫಂಕ್ಷನ್ದೆಲ್ಲ ವ್ಲಾಗ್ಗಳನ್ನು ಶೇರ್ ಮಾಡ್ಕೊಂಡಿನಿ. ಆವಾಗ ಸ್ವಲ್ಪ ನೀವು ಡೀಟೇಲಾಗಿ ಇವ್ರ ಮನೇನ ಮತ್ತು ಇವ್ರ ರಿಲೇಷನ್ನ ಮತ್ತು ನಮ್ಮ ರಿಲೇಷನ್ ಯಾರ್ಯಾರು ಬಂದಿದ್ದರು ಅಂತ ಎಲ್ಲನೂ ನೀವು ನೋಡ್ಬೋದು. ಸೊ ಆ ವಿಡಿಯೋದ ಲಿಂಕೆಲ್ಲ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇನ್ನು ಹೆಚ್ಚಾಗಿ ನಮ್ಮ ಮನೆ ಒಳಗೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಫಂಕ್ಷನ್ಗಳಾಯ್ತು, ಏನಾದರೂ ನಡೆದ್ರೆ ನಮ್ಮ ಮನೆಯವರ ಸೇರಿಕೊಂಡು ಎಲ್ಲ ಅಡುಗೆ ಮಾಡ್ತಾರೆ. ಸೊ ಹೀಗಾಗಿ ಅಡುಗೆ ಮಾಡೋದು ಮತ್ತು ನಾಷ್ಟ ಅದೆಲ್ಲ ಮಾಡೋದ್ರೊಳಗೆ ಬ್ಯುಸಿ ಇದ್ರಲ್ಲ, ಸೊ ಹೀಗಾಗಿ ಮಕ್ಕಳನ್ನ ಸ್ವಲ್ಪ ಬ್ಯುಸಿ ಇಡಬೇಕು ಅಂತ ಹೇಳಿ ನಾವು ಟೆರೆಸ್ ಮೇಲೆ ಎಲ್ಲ ಮಕ್ಕಳ ಕರ್ಕೊಂಬಂದು ಒಂದು ಮ್ಯೂಸಿಕಲ್ ಚೇರನ್ನು ಆಡಿಸಿ ಅವ್ರಿಗೆ ಸ್ವಲ್ಪ ಬ್ಯುಸಿ ಇಟ್ಟಿದ್ವಿ. ಯಾಕಂದು ಸಾಯಂಕಾಲ ಎಲ್ಲ ಇನ್ನೂ ರಿಲೇಷನ್ಸ್ ಎಲ್ಲ ಬರೋರಿದ್ದರು ಮತ್ತು ಊಟದ್ದೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಪ್ರಿಪ್ರೇಷನ್ ಅಂತ ಗೊತ್ತಿರತ್ತಲ್ರಿ, ಸುಮಾರಷ್ಟು ನಾವು ಜನರು ಊಟಕ್ಕೆ ಕರೆದಾಗ ಅದೆಷ್ಟು ಪ್ರಿಪ್ರೇಷನ್ ಮಾಡಬೇಕಾಗಿರ್ತೈತಿ, ಅದನ್ನು ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಸೊ ಹೀಗಾಗಿ ನಾವು ಸ್ವಲ್ಪ ಮಕ್ಕಳ ಬ್ಯುಸಿ ಇಟ್ಟರಾತು ಅಂತ ಹೇಳಿಬಿಟ್ಟು ನಾನು, ಯಾಕಂದ್ರೆ ಜರ್ನಿ ಮಾಡಿ ಸ್ವಲ್ಪ ಸುಸ್ತಾಗಿದ್ನಲ್ಲ, ಸ್ವಲ್ಪ ರೆಸ್ಟು ಅದು ಮಾಡಿ ಬಂದು ಮಕ್ಕಳನ್ನ ಬ್ಯುಸಿ ಇಟ್ಟರಾತು ಅಂತ ಮೇಲೆ ಸ್ವಲ್ಪ ಕರ್ಕೊಂಬಂದು ಅವರಿಗೆಲ್ಲ ಮ್ಯೂಸಿಕಲ್ ಚೇರ್ ಆಯಿತು, ಸಣ್ಣ ಪುಟ್ಟ ಆಟಗಳನ್ನ ಆಡಿಸ್ಕೊಂಡು ಇನ್ನೂ ಒಂದಿಷ್ಟು ಹುಡುಗರೆಲ್ಲ ಕೆಳಗಡೆ ಇದ್ದು. ಸೊ ಈ ರೀತಿ ನಾವು ಹುಡುಗರು ಸ್ವಲ್ಪ ಬ್ಯುಸಿ ಇಟ್ಟಿದ್ವಿ. ಯಾಕಂದ್ರೆ ಈ ರೀತಿ ನಾವು ಮಕ್ಕಳಿಗೆ ಬ್ಯುಸಿ ಇಡೋದ್ರಾಗಲಿ, ನಾವು ಯಾವಾಗಾದರೂ ಟೈಮ್ ತಗೊಂಡು ಈ ರೀತಿ ಫಂಕ್ಷನ್ಗಳಿಗೆ ಮತ್ತು ಯಾವಾಗಾದರೂ ಒಂದು ಸತಿ, ವರ್ಷಕ್ಕೆ ಒಂದು ಸತಿ, 6 ತಿಂಗ್ಳಿಗೆ ಒಂದು ಸತಿ ಸಿಕ್ಕಾಗ ನಮ್ಗೆ ಏನಾಗ್ತತಿ ಅಂದ್ರೆ ಒಬ್ಬರಿಗೊಬ್ಬರು ಇನ್ನೂ ಜಾಸ್ತಿ ಪರಿಚಯ ಆಗ್ತತಿ ಮತ್ತು ಮಕ್ಕಳಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತತಿ, ಮತ್ತು ಮೇನಾಗಿ ಸಂಬಂಧಗಳು ಏನು ಅಂತ ಅವ್ರಿಗೆ ಗೊತ್ತಾಗ್ತತಿ ಮತ್ತು ತಿಳಿಸ್ಕೊಡೋಕೆ ನಮಗೂ ಅನುಕೂಲ ಆಗ್ತತಿ ಸಣ್ಣವರು. ಇನ್ನು ಫಂಕ್ಷನು ಸಾಯಂಕಾಲ ಇತ್ತಲ್ರಿ, ಹೀಗಾಗಿ ಫುಲ್ ಡೇ ನಮ್ಗೆ ಟೈಮ್ ಸಿಕ್ಕಿತ್ತು. ಬೆಳಿಗ್ಗೆ ಹೋಗಿ ನಾವು ರೀಚ್ ಆದ್ವಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ತಿಂಡಿ ಮತ್ತು ಮಧ್ಯಾಹ್ನ ಊಟಕ್ಕೆಲ್ಲ ಸ್ವೀಟ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ನಾನು ರೆಸ್ಟ್ ಮಾಡಿ ಸಾಯಂಕಾಲದ ಅಡುಗೆ ಎಲ್ಲ ಪ್ರಿಪ್ರೇಷನ್ನ ನಡೆಸಿದ್ರು. ಇನ್ನು ಊಟಕ್ಕೆಲ್ಲ ಮೇಲೆ ಅರೇಂಜ್ ಮಾಡಿದ್ರು ಅವರು. ಸೊ ಆಲ್ರೆಡಿ ಚೇರ್ಗಳು ಎಲ್ಲ ಮೇಲೆ ತೊಗೊಂಬಂದಿದ್ರು. ರಾತ್ರಿಗಿತ್ತಲ್ಲ ಊಟ, ಹೀಗಾಗಿ ಟೈಮೂ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಇನ್ನು ಸಾಯಂಕಾಲ ಫಂಕ್ಷನ್ ಇರೋದ್ರಿಂದ ನನಗೆ ಎಷ್ಟು ಶೂಟ್ ಮಾಡ್ಕೊಳ್ಳೋದಾಗ್ತತ್ತೋ ಅಷ್ಟು ಶೂಟ್ ಮಾಡ್ಕೋತೀನಿ. ಯಾಕಂದರೆ ವಿಡಿಯೋ ನಂಗೆ ಶೂಟ್ ಮಾಡಿಕೊಡೋರು ಯಾರೂ ಇಲ್ಲರಿ. ಹೀಗಾಗಿ ಸ್ವಲ್ಪ ನಾನು ಬ್ಯುಸಿ ಇದ್ದೆ ಮತ್ತು ಎಲ್ಲರೂ ಬ್ಯುಸಿ ಇದ್ರು ಅಂತಲೇ ಹೇಳ್ಬೋದು. ಹೀಗಾಗಿ ನಾನು ಸಾಯಂಕಾಲ ನೋಡ್ತೀನಿ ಎಷ್ಟೆಷ್ಟು ವಿಡಿಯೋ ಕ್ಲಿಪ್ಸ್ ತಗೋತೀನಲ್ಲ ಅವನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ.
ಇನ್ನು ಮನೆಯವರೇ ಅಡುಗೆ ಮಾಡಿದ್ರಲ್ರಿ, ಹೀಗಾಗಿ ಬೇಗ ಬೇಗ ಅಡುಗೆನೂ ಆಯಿತು. ಸಾಯಂಕಾಲ 7 ಗಂಟೆ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಪ್ರಿಪ್ರೇಷನು, ಅಡುಗೆನೂ ಆಲ್ಮೋಸ್ಟ್ ಎಲ್ಲ ಆಗಿತ್ತು. ಇನ್ನು ಎಲ್ಲರೂ ಫ್ರೆಶ್ ಆಗಿ ರೆಡಿಯಾಗಿ ಬಂದು ಇನ್ನು ಊಟದ್ದೆಲ್ಲ ಶುರು ಮಾಡಬೇಕು ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಜನ ಬರೋಕ್ಕೂ ಶುರು ಆಗ್ತಾರಲ್ರಿ, ಹೀಗಾಗಿ ಗೆಸ್ಟ್ಗಳನ್ನೆಲ್ಲ ಕರೆದಿದ್ರಲ್ಲ, ಸೊ ಅವ್ರಿಗೆಲ್ಲ ಊಟಕ್ಕೆ ಇಡೋಕ್ಕೆಲ್ಲ ಶುರು ಮಾಡಿದರು 7 ಗಂಟೆಗನ. ಸೊ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಅಮ್ಮನ ಮನೆಗೆ ಹೋದ್ರೆ ಅಲ್ಲಿ ವ್ಲಾಗ್ಸನ್ನು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಸೊ ರೆಗ್ಯುಲರ್ ವ್ಯೂವರ್ಸ್ಗೆ ನನ್ನ ಎಲ್ಲ ಫ್ಯಾಮಿಲಿ ಪರಿಚಯ ಅಂತೂ ಮಾಡಿಕೊಟ್ಟಿನಿ, ಪರಿಚಯ ಐತಿ ಅಂತ ಅಂದ್ಕೊಂಡಿನಿ. ಹೊಸದಾಗಿರೋರು ಯಾರಾದರೂ ನೋಡ್ತಿದ್ರೆ ಅವರಿಗೆ ಸ್ವಲ್ಪ ಪರಿಚಯ ಆದಂಗೂ ಆಗ್ತೈತಿ. ಮತ್ತು ಊರಿನ ವ್ಲಾಗ್ ಅಂದ್ರೆ ನೀವೆಲ್ಲನೂ ಇಷ್ಟಪಡ್ತೀರಿ, ಎಲ್ಲರೂ ಇಷ್ಟಪಡ್ತೀರಿ, ಮತ್ತು ನನಗೆ ಎನ್ಕರೇಜ್ ಮಾಡ್ತೀರಿ, ಮತ್ತು ಅವನ್ನೆಲ್ಲ ಊರಿನ ಶೇರ್ ಮಾಡ್ಕೊಳ್ರಿ ಅಂತ ಕಮೆಂಟ್ಸನ್ನು ಹಾಕ್ತೀರಿ. ಸೊ ಹಾಗೆ ನಾನು ಊರಿನ ವ್ಲಾಗ್ನ ಶೇರ್ ಮಾಡ್ಕೊತೀನಿ. Thank you, bye.